ಬೆಳಗಾವಿಯಲ್ಲಿ ಈಚೀಚಿನ ದಿನಗಳಲ್ಲಿ ನಡೆಯುತ್ತಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳು ಹಾಗೂ ಕೆಲವು ಸಾರ್ವಜನಿಕರು ಸಾರ್ವಜನಿಕವಾಗಿಯೇ ನಿಂದಿಸುವುದು, ಅಪಶಬ್ದಗಳನ್ನು ಉಪಯೋಗಿಸುವುದು ಹಾಗೂ ಬೆದರಿಕೆ ಕೊಡುವುದು ಸಾಮಾನ್ಯವಾಗಿರುವಂತೆ ಕಂಡುಬರ್ತಾ ಇದೆ. ಈ ಬಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ಬಾರಿ ಸಂತೋಷ್ ಅನಿಶೆಟ್ಟರ್ ಅವರ ಮೇಲೆ ಮಹಾನಗರ ಪಾಲಿಕೆ ಸದಸ್ಯರಾದ ರಿಯಾಜ್ ಕಿಲೇದಾರ್ ಸಾರ್ವಜನಿಕ ಎದುರೇ ಅವರನ್ನು ಏಕವಚನದಲ್ಲಿ ಮಾತನಾಡಿ ಅವರಿಗೆ ಅಪಶಬ್ದಗಳನ್ನು ನಿಂದಿಸಿ ಮತ್ತು ಬೆದರಿಕೆ ನೀಡಿರುತ್ತಾರೆ. ಬೆಳಗಾವಿ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಿಬ್ಬಂದಿಗಳು, ನಗರ ಸೇವಕರು ಈ ಕೆಲವು ಸಾರ್ವಜನಿಕರು ಸರ್ಕಾರಿ ನೌಕರರಿಗೆ ಕಿರುಕುಳ, ಜೀವ ಬೆದರಿಕೆ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಮೂಲಕ ಸರ್ಕಾರಿ ನೌಕರರ ಮನಸ್ಥಿತಿಯನ್ನು ಕುಗ್ಗಿಸುವ ಮೂಲಕ ಸರ್ಕಾರಿ ಕೆಲಸದಲ್ಲಿ ಕಿರುಕುಳ ಉಂಟು ಮಾಡುತ್ತಿದ್ದಾರೆ. ಸರ್ಕಾರಿ ನೌಕರರ ಮೇಲೆ ಆಗುತ್ತಿರುವ ದೌರ್ಜನ್ಯವನ್ನು ವಿರೋಧಿಸಿ ನಿರ್ದಿಷ್ಟ ಮುಷ್ಕರವನ್ನು ಮಹಾನಗರ ಪಾಲಿಕೆ ಎದುರು ಬೆಳಗಾವಿ ಮಹಾನಗರ ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಕೈಗೆ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹಾಂತೇಶ್ ನಾಯ್ಕ್, ರವಿ ಪೋರೇಕರ್, ಪರಶುರಾಮ್ ಕಾಂಬ್ಳೆ, ನಾಗೇಶ್ ಎಂ ಕಲ್ಪತ್ರಿ, ಆನಂದ್ ಪಿಪ್ರೆ, ಚಂದ್ರು ಮುರಾರಿ, ವಿಶಾಲ್ ಉಚೇಕರ್, ಸಂತೋಷ್ ಓಶಿ, ಯಶವಂತ್ ಕೊನ್ನಪ್ಪನವರ್, ಯಲ್ಲಪ್ಪ ಶಿರೋಳ್, ಸಾತ್ಕಾಳ್ ತಳವಾರ್, ರಾಜಶ್ರೀ ಜಾಧವ್, ಲಕ್ಷ್ಮೀ ಸುಳ್ಗೇಕರ್, PB Maitri, doctor Sanjeev Nandre, Santosh Anishettar ಹಾಗೂ ಮಹಾನಗರ ಪಾಲಿಕೆ ಸಿಬ್ಬಂದಿ ಅವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಯಾವ ರೀತಿ ಪ್ರತಿಭಟನೆಯನ್ನು ಮುಂದೆ ತಗೊಂಡು?
ಒಂದು ಏನಂತಂದ್ರೆ, ಮಹಾನಗರ ಪಾಲಿಕೆ ನೌಕರರಿಗೆ ನಮ್ಮ ಇದೇ ಪದೇ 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 ಇಂಥ ಪ್ರಸಂಗಗಳು ಪ್ರತಿದಿನ ಆಗಾಕತ್ತಾವು. ಈ ಪ್ರಸಂಗಗಳು, ಇಂಥ ಪರಿಸ್ಥಿತಿಗಳು ಆಗಬಾರ್ದು. ಮಹಾನಗರ ಪಾಲಿಕೆ ಕೆಲವು ಸದಸ್ಯರುಗಳಿಂದ ಮತ್ತು ಕೆಲವು ಸಾರ್ವಜನಿಕರಿಂದ ಏನು ನಮ್ಮ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ನಿರ್ಭೀತಿಯಿಂದ ಒತ್ತಡ ರಹಿತವಾಗಿ ಕೆಲಸ ಮಾಡಬೇಕಾದಂಥ ಏನು ಪರಿಸರ ನಿರ್ಮಾಣ ಆಗಬೇಕಾಗೈತಿ. ಆ ನಿರ್ಮಾಣ ಆಗೋ ಹಂಗೆ ನಮ್ಮ ಆಡಳಿತ ವ್ಯವಸ್ಥೆ ಅದಕ್ಕೆ ಸಹಕಾರ ಮಾಡ್ಬೇಕಂತ ವಿನಂತಿ ಮಾಡ್ತಾರೆ.
ಏನು ನಿಮ್ಮ ಜೊತೆ?
ನಿನ್ನೆ ಶ್ರೀ ರಿಯಾಜ್ ಕಿಲೇದಾರ್ ಮಹಾನಗರ ಪಾಲಿಕೆ ಸದಸ್ಯರು ಅವಹೇಳನಕಾರಿ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಅಂದ್ರೆ ನಿಮ್ಮನ್ನು ನೀವು ಎಲ್ಲಿ ಇರ್ತೀರಲ್ಲ ಅಲ್ಲೇ ಬಂದು ನಿಮ್ಮನ್ನು ಹೊಡಿತೀನಿ ಅನ್ನೋ ಮಾಧ್ಯಮದ ಪ್ರತಿನಿಧಿಗಳು, ಮಾಧ್ಯಮದ ಪ್ರತಿನಿಧಿಗಳ ಎದುರಿಗಿನ ಸಹಿತ ಇಂಥ ಪ್ರಸ್ತಾಪ ಆಯಿತು ಅಂತಂದ್ರೆ ಇನ್ನು ಕೆಲಸ ಮಾಡುವಂಥ ದುಸ್ತರ ಆಗಕತ್ತೈತಿ. ಆ ಪರಿಸ್ಥಿತಿ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಮತ್ತು ನಿರ್ಭೀತಿಯಿಂದ ಒತ್ತಡ ರಹಿತವಾಗಿ ಕೆಲಸ ಮಾಡಬೇಕಾದಂಥ, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕಾದಂಥದ್ದು ಮತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಸುಲಲಿತ ಆಗಬೇಕು.
ಸರ್, ಇವಾಗ ಏನು ಇವಾಗ ಜನಪ್ರತಿನಿಧಿಗಳು ಅಧಿಕಾರಿಗಳ ಮೇಲೆ ಏನು ತಮ್ಮ ಏನು ಒತ್ತಡ ಹೇರ್ತಾ ಇದ್ದಾರೆ, ಯಾವ ಕೆಲಸಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ? ತಮ್ಮ ಅನುಕೂಲ ಆಗುವಂಥ ಕೆಲಸಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೋ ಅಥವಾ ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ನಿಭಾಯಿಸ್ರಿ ಅಂತಂದು ಒತ್ತಡ ಹೇರ್ತಾ ಇದ್ದಾರೋ?
ಒಂದು ದಯಮಾಡಿ ಏನಂತಂದ್ರೆ ಸಾರ್ವಜನಿಕರು ಖುದ್ದಾಗಿ ಸಾರ್ವಜನಿಕರೇ ಬಂದು ಅರ್ಜಿ ಸಲ್ಲಿಸಿ ತಮ್ಮ ಏನು ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕೇ ವಿನಃ ಕೆಲವು ಮಧ್ಯಸ್ಥಗಾರರಾಗಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಸಾರ್ವಜನಿಕರಿಂದ ಅರ್ಜಿಗಳನ್ನ ತಗೊಂಬಂದು ಇಲ್ಲೇ ಅಧಿಕಾರಿಗಳಿಗೆ ನೌಕರರಿಗೆ ಒತ್ತಡ ಹೇರಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಂಡು ಹೋಗುವಂಥ ಪ್ರತೀತಿ ಆಗಾಕತ್ತೈತಿ. ಅದು ಆಗಬಾರ್ದು. ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇವೆ.
ಇಲ್ಲ, ಇಷ್ಟು ತಾರಕಕ್ಕೆ ಇರುವಂಥ ವಿಷಯ ಆದ್ರೆ ಏನದ ಸರ್? ತಮ್ಮ ಮೇಲೆ ಇಷ್ಟಂತದ ಅವಹೇಳನಕಾರ ಅಂತ ಶಬ್ದಗಳನ್ನು ಬಳಸುವಂಥ ಕಾರಣಗಳಾದ್ರೂ ಏನಾದ?
ಏನಂತಂದ್ರೆ ಹಲವಾರು ಬಾರಿ ನಾವು ಯಾವುದೇ ಕೆಲಸದ ಒತ್ತಡದಲ್ಲಿದ್ದಾಗ ಮತ್ತು ಕೆಲಸ ಕಾರ್ಯದಲ್ಲಿದ್ದಾಗ ಸಾರ್ವಜನಿಕರಿಗೆ ಏನು ಸಾರ್ವಜನಿಕರ ಜೋಡಿ ಸಂಪರ್ಕದಲ್ಲಿದ್ದಾಗ ನೀವು ಕಚೇರಿಯಲ್ಲಿಲ್ಲ ಮತ್ತು ಕಚೇರಿ ಕೆಲಸ ನಾವು ಆಡಳಿತ ಕಚೇರಿ ಕೆಲಸನ ಇಲ್ಲಿ ಮಾಡುವಂಥ ಸಂದರ್ಭದೊಳಗೆ ನೀವು ಇಲ್ಲೇ ಮಾಡ್ರಿ, ಈಗ ಮಾಡಿಕೊಡ್ರಿ ಅನ್ನೋದು ಒತ್ತಡ ಇರೋದು. ಅಲ್ಲದನ ದಾಖಲಾತಿಗಳು ಕಾಗದ ಪತ್ರಗಳನ್ನು ಸರಿಯಾಗಿ ತಂದು ಕೊಡ್ದಾನ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯ ಪುರಾವೆಗಳನ್ನು ತಂದು ಕೊಡ್ದ ಹೊರ್ತುನು ಹಿಂಗ ಮಾಡ್ರಿ, ಆ್ಯಸ್ it is ಹಿಂಗ ಮಾಡ್ರಿ, ಈಗ ಮಾಡಬೇಕು ಅನ್ನೋ ಏನು ಒತ್ತಡ ಆಗತ್ತೆ.
ನೀವಷ್ಟ ಏನು ಪೀಡಿತರಿದ್ದಾರೋ ಅಥವಾ ಮತ್ತು ಬೇರೆ ಬೇರೆ ಅಧಿಕಾರಿಗಳನ್ನೂ ಕೂಡ ಇದರಲ್ಲಿ?
ಸಾರಿ ಸಾರಿ ಇಷ್ಟೋ ತನಕ ಈ ನಮ್ಮ ಮಹಾನಗರ ಪಾಲಿಕೆ ನೌಕರರು ನಾವು ಒಬ್ಬರೇ ಅಲ್ಲ, ಎಲ್ಲರೂ ಸಹಿತ ವಿಕ್ಟಿಮ್ ಆದಂಥ ಪರಿಸ್ಥಿತಿ ಈಗಾಗಲೇ ಹಲವಾರು ದಿನಗಳಿಂದ ಆಗಾಕತ್ತಾವು. ನಾನೊಬ್ಬ ಎಕ್ಸಾಂಪಲ್ ಅಲ್ಲ. ಇದಕ್ಕಿಂತ ಮೊದಲ ಡಾಕ್ಟರ್ ನಾಂದ್ರೆ ಅವರು, ಡಾಕ್ಟರ್ PB Metri ಅವರು, ಹಲವಾರು ಜನರು ಇದಕ್ಕೆ ಪ್ರತಿದಿನ ಇಂಥ ಪರಿಸ್ಥಿತಿಗೆ ಇಂಥ ಏನು ಘಟನೆಗಳಿಗೆ ಅವರೆಲ್ಲರೂ ಸಹಿತ ಸಾಕ್ಷಿ ಅದಾರ. ಮತ್ತು ಇವೆಲ್ಲ ನನ್ನ ಒಬ್ಬವನಿಂದ ಮತ್ತು ಒಬ್ಬರಿಂದ ಆದ ಈ ಪರಿಸ್ಥಿತಿ ಅಲ್ಲ, ಇದು ಎಲ್ಲರಿಂದ ಎಲ್ಲರಿಗೂ ಆದಂಥ ಪರಿಸ್ಥಿತಿ. ಆ ಕಾರಣ ನಮ್ಮ ಮಹಾನಗರ ಪಾಲಿಕೆ ಕ್ಷೇಮಾಭಿವೃದ್ಧಿ ನೌಕರರ ಸಂಘ ಇದಕ್ಕೆ ಏನು ಎಲ್ಲರ ಪರವಾಗಿ ಆ ಸಂಘದ ಏನು ಕ್ಷೇಮಾಭಿವೃದ್ಧಿ ಸಂಘನ ಇದಕ್ಕೆ ಏನು ಸಹಕಾರ ಮತ್ತು ಸಲಹೆ ಮಾಡಿ ಈ ಮುಷ್ಕರಕ್ಕೆ ಕಾರಣಿಯಾಗೈತೆ ಅನ್ನೋದು.
ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ ಮಹಾನಗರ ಪಾಲಿಕೆ.